ವಿದ್ಯಾರ್ಥಿ ಮಿತ್ರರೇ, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ BA ಭಾಗ ಮೂರನೆಯ ಸೆಮಿಸ್ಟರಿನ ವಿದ್ಯಾರ್ಥಿಗಳಿಗಾಗಿ ಒಲವು ಎನ್ನುವ ಮೊದಲನೆಯ ಘಟಕದ ಮೊದಲನೆಯ ಪದ್ಯ ಪೊಲ್ಲಮಯೇ ಲೇಸು ನಲ್ಲರ ಮೈಯೋಳ್. ಪೊಲ್ಲಮೆಯೇ ಲೇಸು ನಲ್ಲರ ಮೈಯೋಳ್ ಎನ್ನುವಂಥ ಪದ್ಯವನ್ನು ಅಧ್ಯಯನ ಮಾಡುವ ಮುಂಚೆ ನಾವು ಆ ಪದ್ಯವನ್ನು ರಚಿಸಿದ ಜನ್ನ ಕವಿಯ ಕುರಿತು ನಾವು ಮಾಹಿತಿಯನ್ನು ಪಡೆಯೋಣ. ಜನ್ನ ಕವಿ ಹಳೆಗನ್ನಡದ ಪ್ರಸಿದ್ಧ ಕವಿಗಳಲ್ಲಿ ಒಬ್ಬ. ಆತನನ್ನು ಕವಿ ಚಕ್ರವರ್ತಿ ಅಂಥೇಳಿ ನಾವು ಗುರುತಿಸ್ತಾ ಇದ್ದೀವಿ. ಆತನ ಕಾಲವನ್ನು ವಿದ್ವಾಂಸರು ಕ್ರಿಸ್ತಿ ಶಕ 1150ರಿಂದ 1250 ಎಂದು ಗುರುತಿಸಿದ್ದಾರೆ. ಜನ್ನ ಕನ್ನಡದ ಪ್ರಸಿದ್ಧ ಜೈನ ಕವಿ. 12ನೇ ಉತ್ತರಾರ್ಧ ಮತ್ತು 13ನೇ ಶತಮಾನದ ಪೂರ್ವಾರ್ಧದ ಕಾಲಘಟ್ಟದಲ್ಲಿ ಆತ ಕೃತಿ ರಚನೆ ಮಾಡಿದವ. ಈತನನ್ನು ನಾವು ಹಳಬೀಡು ಪ್ರಾಂತ್ಯದವ ಅಂಥೇಳಿ ಗುರುತಿಸಿದ್ದಾರೆ. ಈತನ ತಂದೆ ಸುಮನೋಭಾನನೆಂಬ ಬಿರುದನ್ನು ಪಡೆದಿದ್ದ ಶಂಕರ, ತಾಯಿ ಗಂಗಾದೇವಿ, ಈತನ ಹೆಂಡತಿ ಲಕುಮಾದೇವಿ. ಈತನ ಧರ್ಮಗುರುಗಳು ರಾಮಚಂದ್ರ ದೇವ ಮುನಿಗಳು ಅಂತ ಹೇಳುತ್ತಾರೆ. ಎರಡನೆಯ ನಾಗವರ್ಮ ಈತನಿಗೆ ಉಪಾಧ್ಯಾಯನಾಗಿದ್ದ. ಜನ್ನ ಕವಿ ಹೊಯ್ಸಳರ ವೀರ ಬಲ್ಲಾಳನಿಂದ ಕವಿ ಚಕ್ರವರ್ತಿ ಎನ್ನುವ ಬಿರುದನ್ನ ಪಡೆದಿದ್ದ. ಆತನ ತರುವಾಯ ಬಂದಂಥ ನರಸಿಂಹ ಬಲ್ಲಾಳನಲ್ಲಿಯೂ ಕೂಡ ಈತ ದಂಡಾಧಿಪತಿಯು ಮಂತ್ರಿಯೂ ಆಗಿ ಕಾರ್ಯವನ್ನು ನಿರ್ವಹಿಸಿದ್ದ. ಜನ್ನ ಕವಿ ತನ್ನನ್ನು ತಾನು ನಾಳ್ ಪ್ರಭು ಜನಾರ್ದನ ದೇವ ಅಂಥೇಳಿ ಕರೆದುಕೊಂಡಿದ್ದಾನೆ. ಒಟ್ಟಿನಲ್ಲಿ ಹೇಳಬೇಕು ಅಂತಂದ್ರೆ ಈತ ಪಂಪನಂತೆ ಬಹುಮುಖ ವ್ಯಕ್ತಿತ್ವ ಉಳ್ಳವ.
ಈತನ ತಂದೆ ಶಂಕರನು ನರಸಿಂಹನಲ್ಲಿ ದಂಡಾಧೀಶನಾಗಿದ್ದ. ಈತನ ವಂಶವನ್ನು ಕುರಿತು ಹೇಳಬೇಕಾದ್ರೆ ಈತ ವಿದ್ವಾಂಸರ ಕುಲದಲ್ಲಿ ಹುಟ್ಟಿದಾತ. ಕನ್ನಡದ ಬಹುಮುಖ್ಯ ಕಾವ್ಯ ಸಂಕಲನ ಗ್ರಂಥವಾದ ಸೂಕ್ತಿ ಸುಧಾರಣವನ್ನು ರಚಿಸಿದ ಮಲ್ಲಿಕಾರ್ಜುನ ಎನ್ನುವವನಿಗೆ ಈತನ ತಂಗಿಯನ್ನ ಕೊಟ್ಟು ಮದುವೆಯನ್ನ ಮಾಡಲಾಗಿತ್ತು. ಮುಂದೆ ಈತನ ತಂಗಿಯ ಮಗನಾದಂಥ Keshiraja, ಅಂದರೆ ಈತನ ಸೋದರಳಿಯ, ಕನ್ನಡದ ಪ್ರಸಿದ್ಧ ವ್ಯಾಕರಣವನ್ನ ಬರೆದಾತ. ಆ ಪ್ರಸಿದ್ಧ ವ್ಯಾಕರಣ ಕೃತಿ ಶಬ್ದಮಣಿ ದರ್ಪಣ ಅಂತನ್ನೋದು. ನೋಡ್ರಿ, ಕನ್ನಡದ ಅತ್ಯಂತ ಶ್ರೇಷ್ಠ ವ್ಯಾಕರಣ ಗ್ರಂಥಗಳಲ್ಲಿ ಒಂದು ಅಂತ ಹೇಳ್ಬೋದು ನಾವು. ಇದನ್ನು ರಚಿಸಿದಂಥ Keshiraja ಈ ಜನ್ನನ ತಂಗಿಯ ಮಗ. ಈ ಜನ್ನನೂ ಕೂಡ ಹೊಯ್ಸಳರ ವೀರಬಲ್ಲಾಳನ ಮಹಾಮಂತ್ರಿ, ಸೇನಾಧಿಪತಿ ಹಾಗೂ ಆಸ್ಥಾನದ ಕವಿಯಾಗಿ ಕಾರ್ಯವನ್ನು ಮಾಡಿದ್ದ. ಈ ವೀರಬಲ್ಲಾಳನ ನಂತರ ಪಟ್ಟಕ್ಕೆ ಬಂದಂಥ ಎರಡನೆಯ ನರಸಿಂಹನ ಕಾಲದಲ್ಲಿಯೂ ಕೂಡ ಜನ್ನ ಆಸ್ಥಾನ ಕವಿಯಾಗಿ ಮುಂದುವರಿಯುತ್ತಾನೆ. ಇನ್ನು ಜನ್ನನ ಅತ್ಯಂತ ಪ್ರಸಿದ್ಧ ಕೃತಿ ಯಶೋಧರ ಚರಿತೆ. ಬಹಳ ಮಹತ್ವದ ಕೃತಿ, ಅತ್ಯಂತ ಮನೋಹರವಾದ ಕೃತಿ. ಇದು ಜೈನ ಪುರಾಣವಾಗಿದ್ದು ರಾಜ ಯಶೋಧರನ ಕಥೆಯನ್ನು ನಿರೂಪಿಸುತ್ತದೆ. ಬಯಕೆ, ಪಾಪ, ಕರ್ಮದ ಪರಿಣಾಮ ಮತ್ತು ಆಧ್ಯಾತ್ಮಿಕ ವಿಮೋಚನೆಯ ವಿಷಯಗಳನ್ನು ಎದ್ದು ಕಾಣುವ ಹಾಗೂ ಕೆಲವೊಮ್ಮೆ ಆಘಾತಕಾರಿ ಚಿತ್ರಣಗಳೊಂದಿಗೆ ಅನ್ವೇಷಿಸುತ್ತದೆ. ಒಂದು ಲೌಕಿಕ ಕೃತಿಯನ್ನ ಈ ರೀತಿಯಾಗಿ ಬರೆದ್ರೆ, ಈ ಚಂಪು ಸಾಹಿತ್ಯದ ಸಂಪ್ರದಾಯದಂತೆ ಒಂದು ಧಾರ್ಮಿಕ ಕೃತಿಯನ್ನು ಕೂಡ ಈ ಜನ್ನ ಬರೀತಾನೆ. ಜೈನ ಧರ್ಮದ 14ನೆಯ ತೀರ್ಥಂಕರನಾದಂಥ ಅನಂತನಾಥನ ಜೀವನವನ್ನು ನಿರೂಪಿಸುವ ಅನಂತನಾಥ ಪುರಾಣವನ್ನು ಕೂಡ ಈತ ಬರೆದಿದ್ದ. ಅದೇ ರೀತಿ ಇವರ ಕಾವ್ಯಾತ್ಮಕ ಕೌಶಲ್ಯ ಹಾಗೂ ನೈತಿಕ ಆಳವನ್ನು ಮತ್ತಷ್ಟು ಪ್ರದರ್ಶಿಸುವ ಅನುಭವ ಮುಖರ ಎನ್ನುವ ಕೃತಿಯನ್ನು ಬರೆದು ಕೂಡ ಕೀರ್ತಿಗೆ ಭಾಜನನಾಗುತ್ತಾನೆ.
ಈ ರೀತಿಯಾಗಿ ಈ ಜನ್ನನ ಕೆಲವು ಪ್ರಮುಖ ಅಂಶಗಳನ್ನು ನಾನು ಈಗ ಒಂದೇ ಪೇಜ್ನಲ್ಲಿ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಇಲ್ಲಿ ತನ್ನ ಕಾಲ ಇದೆ, ಆತನ ಜನ್ಮಸ್ಥಳದ ವಿವರಣೆ ಇದೆ, ಅವ ಬರೆದಿರುವಂಥ ಕೃತಿಗಳು 3 ಕೃತಿಗಳನ್ನು ಕೂಡ ನೀಡಲಾಗಿದೆ. ಅವನಿಗಿರದ ಬಿರುದು, ರಾಜಾಶ್ರಯ ಯಾವ್ಯಾವ ರಾಜರಲ್ಲಿ ಆತ ಪಡೆದಿದ್ದ, ಆತ ಯಾರಲ್ಲಿ ಶಿಷ್ಯತ್ವವನ್ನು ಪಡೆದಿದ್ದ, ಆತನ ಕೌಟುಂಬಿಕ ಹಿನ್ನೆಲೆ ಏನು, ಆತ ಯಾವ ಧರ್ಮದವ ಎನ್ನುವ ವಿವರವನ್ನು ಕೂಡ ನಾವು ಈ ಕೆಳಗೆ ಪ್ರಮುಖ ಅಂಶಗಳು ಅಂಥೇಳಿ ನೀಡಿದ್ದೇವೆ. ಇನ್ನು ಮುಂದಿನ ಘಟ್ಟದಲ್ಲಿ ನಾವು ನೇರವಾಗಿ ಕಾವ್ಯವನ್ನು ಕುರಿತು ವಿಶ್ಲೇಷಿಸುವ.
ಪೊಲ್ಲಮೆಯೇ ಲೇಸು ನಲ್ಲರ ಮೈಯೋಳ್ ಎನ್ನುವಂಥ ಪದ್ಯವನ್ನು ನೋಡೋಣ. ಈ ಪದ್ಯವನ್ನು ನೋಡುವ ಮುಂಚೆ ನಾವು ಈ ಶೀರ್ಷಿಕೆಯನ್ನು ನೋಡೋಣ ಸ್ನೇಹಿತರೆ. ಪೊಲ್ಲಮೆಯ ಲೇಸು ನಲ್ಲರ ಮೈಯೋಳ್ ಅಂದ್ರೆ ಏನು ಅಂತಂದ್ರೆ, ಪೊಲ್ಲಮೆ ಅಂತಂದ್ರೆ ಕೆಟ್ಟುತನ, ಕೆಟ್ಟುತನವೇ ಲೇಸು ನಲ್ಲರ ಮೈಯೋಳ್. ಇಲ್ಲಿ ನಲ್ಲ ಅಂತಂದ್ರೆ ಯಾರು ಕಾಮದಲ್ಲಿ ಮುಳುಗಿರ್ತಾನೋ, ಯಾರು ಪ್ರೇಮದಲ್ಲಿ ಮುಳುಗಿರ್ತಾನೋ ಅಂಥ ವ್ಯಕ್ತಿಯನ್ನ ಯಾರೂ ಕೂಡ ಬುದ್ಧಿ ಹೇಳೋದಿಕ್ಕೆ ಸಾಧ್ಯವಿಲ್ಲ. ಯಾಕೆಂತಂದ್ರೆ ಅವನು ಕಾಮಾಂಧನಾಗಿರ್ತಾನೆ, ಪ್ರೇಮಾಂಧನಾಗಿರ್ತಾನೆ. ಪ್ರೇಮದಲ್ಲಿ ಆತ ಮುಳುಗಿರ್ತಾನೆ, ಕಾಮದಲ್ಲಿ ಆತ ಮುಳುಗಿರ್ತಾನೆ. ಈ ಕಾಮ ಪ್ರೇಮದಲ್ಲಿ ಮುಳುಗಿರುವಂಥ ವ್ಯಕ್ತಿಗಳು ಕೆಟ್ಟದರಲ್ಲಿನೇ ಒಳ್ಳೆಯದನ್ನು ಕಾಣ್ತಾರೆ. ಅದಕ್ಕಾಗಿಯೇ ಇಲ್ಲಿ ನಾವು ಶೀರ್ಷಿಕೆಯನ್ನು ನೋಡ್ತಾ ಇದ್ವಿ, ಪೊಲ್ಲಮೆಯೇ ಲೇಸು ನಲ್ಲರ ಮೈಯೋಳ್. ಪೊಲ್ಲಮೆಯೇ ನೋಡ್ರಿ, ಅಲ್ಲಿ ಆ ಅಷ್ಟಾವಂಕ ಅತ್ಯಂತ ವಿಕೃತನಾಗಿದ್ರೂ ಕೂಡ ಅತ್ಯಂತ ಸುಂದರನಾದಂಥ ಯಶೋಧರನನ್ನ ಬಿಟ್ಟು ಅಮೃತಮತಿ ಪ್ರೀತಿಸುವಂತ ಇಲ್ಲಿ. ಹಾಗಾದ್ರೆ ಪೊಲ್ಲಮೆಯೇ ಲೇಸು ನಲ್ಲರ ಮೈಯೋಳ್ ಎನ್ನುವ ಪದ್ಯಗಳನ್ನು ನಾವೀಗ ನೋಡೋಣ. ಈ ಪದ್ಯಗಳನ್ನು ನೋಡುವ ಮುಂಚೆ ಈ ಕಥೆಯನ್ನ ಹೇಳಬೇಕಾದಂಥ ಪ್ರಸಂಗ ಯಾಕೆ ಬಂತು ಅನ್ನೋದನ್ನು ನೋಡೋಣ. ಅಯೋಧ್ಯ ದೇಶದ ರಾಜಪುರ ಎನ್ನುವಂಥ ಈ ರಾಜ್ಯವನ್ನ ಮಾರಿದತ್ತ ಎನ್ನುವ ಅರಸ ಆಳ್ತಾ ಇದ್ದ. ಈ ರಾಜಪುರದ ದಕ್ಷಿಣ ಪಾರ್ಶ್ವದಲ್ಲಿ ಚಂಡಮಾರಿ ಎನ್ನುವ ಹೆಸರಿನ ದೇವತೆ ವಾಸವಾಗಿದ್ಲು. ಆ ದೇವತೆಗೆ ಯಾವಾಗಲೂ ಜೀವಿಗಳ ಹತ್ಯೆಯೇ ಅವಳಿಗೆ ಸುಖೋದ್ದೀಪನ ಎನಿಸ್ತಾ ಇತ್ತು. ನೋಡಿ, ಅವಳಿಗೆ ಖುಷಿಯನ್ನು ಕೊಡ್ತಾ ಇತ್ತು.
ಪಾಪದ ಕಲೆಯಲ್ಲಿಯೇ ಒಳ್ಳೆಯ ಪಾಂಡಿತ್ಯ ಅವಳದು. ನೋಡ್ರಿ, ಆ ನಗರದ ಜನರೆಲ್ಲ ತಮ್ಮ ರಾಜನನ್ನ ಮುಂದು ಮಾಡಿಕೊಂಡು ಚೈತ್ರ ಮಾಸದಲ್ಲಿ ಜಾತ್ರೆಯನ್ನ ಮಾಡ್ತಾ ಇದ್ರು. ನೋಡ್ರಿ, ಒಂದು ವೇಳೆ ಅವಳ ಇಷ್ಟದಂತೆ ಜಾತ್ರೆ ಆಗದೆ ಇದ್ರೆ ಅವಳು ನಮ್ಮನ್ನೆಲ್ಲ ಧ್ವಂಸ ಮಾಡ್ಯಾಳು ಎನ್ನುವಂಥ ಭಾವ ಕೂಡ ಆ ಜನರನ್ನ ಕಾಡ್ತಾ ಇತ್ತು. ಅವರು ಅಂದುಕೊಂಡ ರೀತಿಯಲ್ಲಿನೇ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಸಂತ ಕಾಲ ಬರ್ಲಿಕ್ಕತ್ತದ. ವಸಂತ ಋತುವಿನಲ್ಲಿನೇ ಆ ದೇವಿಗೆ ಜಾತ್ರೆಯನ್ನ ಆಚರಿಸಬೇಕಾಗಿದೆ. ಆ ಊರಿನ ಎಲ್ಲಾ ಜನ ಸೇರಿ ಆ ವಸಂತ ಮಾಸದಲ್ಲಿನೇ ಊರಿನ ಎಲ್ಲಾ ಜನ ಬಲಿಗಳನ್ನು ಕೊಡಬೇಕಾದಂತ ಪ್ರಸಂಗ. ಖಡ್ಗದಿಂದ ಇರಿದುಕೊಂಡು ಅರ್ಚನೆಯನ್ನ ಸಲ್ಲಿಸುವ ಹಾಗೂ ಬೇರೆ ಬೇರೆ ರೀತಿಯಲ್ಲಿ ಹರಕೆಯನ್ನು ಒಪ್ಪಿಸಲಿಕ್ಕೆ ಲಕ್ಷೋಪಲಕ್ಷ ದೇವಿಯ ಭಕ್ತರು ಅಲ್ಲಿ ಸಿದ್ಧವಾಗಿ ಬಂದಿದ್ರು. ಅವರನ್ನೆಲ್ಲ ಕೂಡಿಕೊಂಡು ಮಾರಿದತ್ತ ಕೂಡ ದೇವಿಯ ಗುಡಿಗೆ ಪ್ರದಕ್ಷಿಣೆ ಹಾಕಲಿಕ್ಕೆ ಬಂದಿದ್ದಾನೆ, ನಮಸ್ಕಾರ ಮಾಡ್ಲಿಕ್ಕತ್ತಾನ. ಅನಂತರ ದೇವಾಲಯದ ರಂಗಮಂಟಪದೊಳಗ ಆತ ಬಂದು ನಿಂತ್ಕೊಂಡು ತನ್ನ ತಳವಾರನನ್ನ ಉದ್ದೇಶಿಸಿ ಮಾತಾಡ್ಲಿಕ್ಕತ್ತಿದ್ದ. ತಳವಾರನನ್ನ ಆತ ಕರೆದು ಹೇಳಲಿಕ್ಕತ್ತಾನೆ, ನೀನು ಈಗಲೇ ಮನುಷ್ಯ ಯುಗ್ಮವನ್ನ ಬರಿಸು, ಎಂದಿನಂತೆ ಮೊದಲು ನಾನೇ ಅವರನ್ನ ಬಲಿ ಕೊಟ್ಟು ಅರ್ಚಿಸಬೇಕಾಗಿದೆ. ಪದ್ಧತಿ ಪ್ರಕಾರ ಒಂದು ವೇಳೆ ನಡೆದುಕೊಳ್ಳದೇ ಇದ್ರೆ ದೇವಿ ಸಿಟ್ಟಾದಾಳು, ಪರಿಣಾಮ ಅವಳು ನಮ್ಮ ವಿಷಯದಲ್ಲಿ ತಪ್ಪಿ ನಡೆಯಬಹುದು. ಅದಕ್ಕೆ ತ್ವರೆ ಮಾಡು. ಉಳಿದ ನಾಗರಿಕರೆಲ್ಲ ಅನೇಕ ಅನೇಕ ಜೀವರಾಶಿಗಳನ್ನ ಬಲಿ ಕೊಡಬೇಕಾಗ್ಯದ, ತಡ ಮಾಡಬೇಡ ಅಂಥೇಳಿ ತಳವಾರನಿಗೆ ಮಾರಿದತ್ತ ಅರಸ ಆಜ್ಞೆಯನ್ನು ಮಾಡ್ಲಿಕ್ಕತ್ತಾನೆ. ಆ ತಳವಾರನಾದಂಥ ಚಂಡಕರ್ಮ ಆಜ್ಞೆಯನ್ನ ಸ್ವೀಕಾರ ಮಾಡಿ ಹೋಗಲಿಕ್ಕತ್ತಾನೆ. ತಳವಾರ ಚಂಡಕರ್ಮ ರಾಜನ ಮಾತುಗಳನ್ನು ಕೇಳುವುದೇ ತಡ, ಒಡನೆ ತನ್ನ ಸೇವಕರನ್ನ ಕರ್ಕೊಂಡು ಬಲಿ ಪಶುಗಳನ್ನ ತರಬೇಕು ಅಂತೇಳಿ ಧಾವಿಸಿ ಹೋಗ್ಲಿಕ್ಕತ್ತಿದ್ದ. ನೋಡ್ರಿ, ಎಂಥ ಬಲಿ ಕೊಡಬೇಕಾಗಿದೆ ಅಂದ್ರ ಎಳೆಯ ವಯಸ್ಸಿನ ಶುಭ ಲಕ್ಷಣಗಳನ್ನ ಹೊಂದಿರುವ ಬುದ್ಧಿವಂತರಾದ ಒಳ್ಳೆಯ ವಂಶದಲ್ಲಿ ಹುಟ್ಟಿದ ಮಾನವ ಜೋಡಿಯನ್ನ ಹುಡುಕಿ ತರಬೇಕಾಗದ, ಅದು ಮಾರಿಗೆ ಬಲಿ ಕೊಡ್ಲಿಕ್ಕೆ. ನೋಡ್ರಿ, ಅದೇ ಟೈಮಕ್ಕ ಅದೇ ಸಮಯಕ್ಕೆ ಸರಿಯಾಗಿ ಸುದತ್ತಾಚಾರ್ಯರೆಂಬ ಗುರುಗಳು ಅದೇ ಊರಿಗೆ 500 ಜನ ಶಿಷ್ಯರನ್ನ ಕೂಡಿಕೊಂಡು ಒಂದು ಉಪವನದೊಳಗ ಅವರು ತಂಗಿದ್ರು.
ಸುದತ್ತಾಚಾರ್ಯರು ಯಾವಾಗಲೂ ತಮ್ಮ ಶಿಷ್ಯ ವೃಂದದ ವಿಕಾಸಕ್ಕೆ ಕಾರಣೀಕರ್ತರಾದಂಥ ಮುನಿ. ಆ ಮುನಿಗಳು ಸಮುದಾಯವನ್ನು ಕೂಡಿಕೊಂಡು ವೃತ್ತದ ಅಂಗವಾಗಿ ಉಪವಾಸವನ್ನ ಮಾಡ್ತಾ ಅನಂತರ ಇಬ್ರು ಮಕ್ಕಳನ್ನ ಕರೆದು ಭಿಕ್ಷಾವೃತ್ತಿ ತರುವಂತೆ ಕಳಿಸಿಕೊಡ್ಲಿಕ್ಕತ್ತ. ಆ ಇಬ್ರು ಮಕ್ಕಳು, ಆ ಎಳೆಯ ಮಕ್ಕಳು ಹೆಂಗಿದ್ರಪ್ಪ ಅಂತಂದ್ರ ಜಿಂಕೆಯ ಮರಿಗಳಂತಿದ್ದಾರ. ಆ ಮಕ್ಕಳು ಭಿಕ್ಷೆಯನ್ನ ಬೇಡ್ತಾ ಅವರು ಪುರವನ್ನ ಪ್ರವೇಶ ಮಾಡ್ಲಿಕ್ಕತ್ತಾರ. ಅದೇ ಸಂದರ್ಭದಲ್ಲಿ ಚಂಡಕರ್ಮನೆನ್ನುವ ತಳವಾರ ಆ ಪುರವನ್ನ ಪ್ರವೇಶ ಮಾಡಿದ್ದಾರೆ. ಚಂಡಕರ್ಮ ಇವರನ್ನು ನೋಡುವುದೇ ತಡ. ಯಾವ ರೀತಿ ಆತ ಮನುಷ್ಯನಲ್ಲಿ ಕಲ್ಪನೆ ಮಾಡ್ಕೊಳ್ತಾ ಬಂದಿದ್ನೋ ಅದೇ ರೀತಿಯ ಕಲ್ಪನೆಯ ಕೂಸುಗಳೆನ್ನುವ ರೀತಿಯೊಳಗ ಆ ಇಬ್ಬರು ಬಾಲಕರು ಅವನ ಕಣ್ಣಿಗೆ ಗೋಚರಿಸಲಿಕ್ಕತ್ತಾರ. ತಕ್ಷಣ ಅವರನ್ನು ಹಿಡಿಲಿಕ್ಕತ್ತಾನ. ಯಾವ ರೀತಿ ಹುಲಿ ಜಿಂಕೆ ಮರಿಗಳನ್ನ ಹಿಡಿತದನೋ ಅದೇ ರೀತಿ ಈತ ಅವರನ್ನ ಹಿಡಿದು ಕರೆದುಕೊಂಡು ಹೋಗ್ಲಿಕ್ಕತ್ತಾನ. ಆ ಮಕ್ಕಳ ಹೆಸರೇ ಅಭಯ ರುಚಿ, ಅಭಯಮತಿ. ಪಾಪ ಪ್ರವೃತ್ತನಾದಂಥ ಚಂಡಕರ್ಮ ಆ ಅಭಯ ರುಚಿ ಅಭಯಮತಿಯರನ್ನ ಹಿಡ್ಕೊಂಡು ಕರ್ಕೊಂಡು ಹೋಗುವಂತ ಕಾರಣವನ್ನ ಹೇಳ್ತಾ ಕರ್ಕೊಂಡು ಹೊಂಟಿದ್ದ. ಅವನ ಉದ್ದೇಶ ಆ ಮಕ್ಕಳಿಗೂ ಕೂಡ ಅರಿವಾಗ್ಯದ. ಅಭಯ ರುಚಿ ತನ್ನ ತಂಗಿಗೆ ಹೇಳಲಿಕ್ಕತ್ತಾನೆ, ಎಲ್ಲೇ ತಂಗಿ, ನಮಗೆ ಮೃತ್ಯುವೇ ಸನ್ನಿಹಿತವಾಗಿದೆ, ಹೆದರಿಕೊಳ್ಳಬೇಡ. ವಿಧಿ ನಿಯಮವನ್ನ ಮೀರುವವರು ಯಾರಿದ್ದಾರೆ? ಅದಕ್ಕೆ ಅಂಜಿದರೆ ಪ್ರಯೋಜನ ಏನಿದೆ? ಏನಾದರೂ ಸಂಘಟಿಸಿ ತಂದೆಯಾದರೂ ಅದನ್ನ ಸಹಿಸಿಕೊಳ್ಳುವುದೇ ನ್ಯಾಯವಾದ ದಾರಿ. ಎಂತಹದೇ ಕಷ್ಟ ಬರಲಿ ಅದನ್ನ ಜಯಿಸುವುದೇ ತಪಸ್ಸು ಅಂಥೇಳಿ ತನ್ನ ತಂಗಿಗೆ ಈ ಅಣ್ಣ ಹೇಳ್ತಾ ಇದ್ದ. ಅಣ್ಣನ ಮಾತನ್ನ ಈ ಅಭಯಮತಿ ಚೆನ್ನಾಗಿ ಗ್ರಹಿಸಿಕೊಳ್ಳಿಕತ್ತಾಳ. ಅಭಯಮತಿಯೂ ಕೂಡ ಹೇಳಲಿಕತ್ತಾಳ, ಅಣ್ಣ, ಮಾಡಿದುದರ ಫಲವನ್ನ ನಾವು ಉಣ್ಣದೆ ಹೋಗುವುದೇ, ಅದಕ್ಕಾಗಿ ಭಯಪಡುವುದೇಕೆ? ಜನ್ಮವೆತ್ತಿದ ಮೇಲೆ ಸಹಜವಾಗಿ ಏನೆಲ್ಲ ವಿಕಾರಗಳು ಬಂದೇ ಬರ್ತಾವ, ನಮಗೆ ಗೊತ್ತಿಲ್ವೇ ಅಂಥೇಳಿ ಅವರೂ ಕೂಡ ಮಾತಾಡ್ತಾ ಇವರ ಇಬ್ಬರ ಬೆನ್ನನ್ನ ಹತ್ತಿ ಹೊರಟಿದ್ದರು. ಅವರಿಬ್ಬರನ್ನ ಕರ್ಕೊಂಡು ಮಾರಿಗುಡಿಗೆ ಕರ್ಕೊಂಡು ಬರ್ಲಿಕ್ಕತ್ತಾನೆ ಇಲ್ಲಿ ಚಂಡಕರ್ಮ. ಮಾರಿಯ ಗುಡಿಯ ವರ್ಣನೆ ಹೇಳತಿರುದು. ಮಾರಿಗುಡಿಗೆ ಕರ್ಕೊಂಡು ಬಂದ.
ಭಯಂಕರವಾದಂಥ ವಾತಾವರಣದಲ್ಲಿ ಆ ಗುಡಿಯಿತ್ತು. ನೋಡಲಿಕ್ಕೆ ಅಸಹ್ಯ ಎನಿಸುವ ರೀತಿಯ ದೃಶ್ಯಗಳು. ಒಂದೇ ಮಾತಿನಲ್ಲಿ ಹೇಳಬೇಕಪ್ಪ ಅಂತಂದ್ರೆ, ಭೈರವನ ಯಮನ ಮಾರಿಯ ಮೋರಿಯಂತೆ ಆ ಮಾರಿದತ್ತನೇ ಕಾಣ್ತಾ ಇದ್ದ. ಮಾರಿದತ್ತ ಅಲ್ಲಿ ನಿಂತಿದ್ದ. ಮಾರಿದತ್ತನ ಮುಂದೆ ಈ ಚಂಡಕರ್ಮ ಈ ಮಕ್ಕಳನ್ನ ಕರ್ಕೊಂಡು ನಿಲ್ಲಿಸ್ಲಿಕ್ಕತ್ತ. ಮಕ್ಕಳು ಬಹಳ ಧೀರರಾಗಿದ್ರು. ಮಾರಿದತ್ತನ ಸಮ್ಮುಖದಲ್ಲಿ ನಿಂತಾರ. ಅವರ ಸ್ವರೂಪವನ್ನ ಕಂಡಾಗ ಅವನು ದಿಗ್ಭ್ರಾಂತನಾಗಿ ಬಿಡ್ಲಿಕತ್ತಾನ. ಅಕ್ಕಪಕ್ಕದವರು ಆ ಮಕ್ಕಳಿಗೆ ಹೇಳಿಕತ್ತಾರೆ, ಹರಿಸಿ ಹರಿಸಿ ರಾಜೇಂದ್ರನನ್ನ ಅಂಥೇಳಿ ಅವರೆಲ್ಲ ಬೊಬ್ಬಿಡ್ಲಿಕತ್ತಿದ್ರು. ನೋಡ್ರಿ, ಆ ಸಂದರ್ಭದೊಳಗ ಮಂದಾರಗಿರಿಯಂತೆ ಧೀರನಾದಂಥ ಅಭಯ ರುಚಿ ರಾಜಶ್ರೇಷ್ಠನಿಗೆ ಒಂದು ಮಾತನ್ನು ಹೇಳ್ತಾನೆ. ರಾಜಶ್ರೇಷ್ಠನೇ, ನಿರ್ಮಲ ಧರ್ಮದಿಂದ ದರೆಯನ್ನ ಪಾಲಿಸು ಅಂಥೇಳಿ ಹರಿಸಿದ. ಈ ಆಶೀರ್ವಚನಗಳನ್ನ ಕೇಳುವುದೇ ತಡ ರಾಜ ಕಕ್ಕಾಬಿಕ್ಕಿಯಾದ. ಇದೇನು ಅಂತನವ, ಈ ದೇವಾಲಯದ ಒಳ ಹೊಕ್ಕ ತಕ್ಷಣ ಎಲ್ಲರಿಗೂ ಜೀವನೇ ಹೋದಂಗಾಗ್ತದೆ. ಆದ್ರೆ ಇವರು ಅಂಜದಿರುವುದನ್ನ ನೋಡಿದ. ನಾನಿದನ್ನು ಎಂದೂ ನೋಡಿಲ್ಲಂದವ. ಹಿರಿದ ಖಡ್ಗಕ್ಕೂ ನಿಂತ ನನಗೂ ಮೃತ್ಯು ಸ್ವರೂಪಿಯಾದ ಮಾರಿಗೂ ಒಂದಷ್ಟು ಹೆದರದೆ ಧೈರ್ಯದಿಂದ ನಿಂತುಕೊಂಡು ಪ್ರೀತಿಯ ಮಾತುಗಳನ್ನೇ ಆಡ್ತಾ ಇದ್ದಾರಲ್ಲ, ಇವರ ನಡತೆ ಬಹಳ ಹಿರಿಯದು ಅಂತಾನೆ ಮಾರಿದತ್ತ. ನಿಜವಾಗಿಯೂ ಈ ಕುಮಾರರು ಧೀರರೇ ಸರಿ. ಜೋಡಿ ಚಂದ್ರರು ಮನುಷ್ಯ ರೂಪವನ್ನು ಧರಿಸಿ ಭೂಲೋಕಕ್ಕೆ ಹುಟ್ಟಿ ಬಂದಂತೆ ಅವರ ಕಾಂತಿ ಮೆರಿತಾ ಇದೆ. ನಿಜವಾಗಿಯೂ ಇವರ ಸೌಂದರ್ಯ ಕಣ್ಣಿಗೆ ತವ ರಾಜನಂತೆ ಮಧುರವಾಗಿದೆ. ತಕ್ಷಣ ಮಾರಿದತ್ತ ಮಕ್ಕಳನ್ನು ಕೇಳಲಿಕ್ಕತಾನೆ, ನೀವಾರು, ನಿಮ್ಮ ಕುಲ ಯಾವುದು, ನೀವು ಯಾರ ಮಕ್ಕಳು, ಎಲ್ಲಿಂದ ಬಂದಿರಿ, ಎಳೆಯ ವಯಸ್ಸಿನಲ್ಲಿ ಭಿಕ್ಷಾವೃತ್ತಿಯನ್ನ ಕೈಗೊಂಡುವುದೇಕೆ ಅಂತೇಳಿ ಮಾರಿದತ್ತ ಒಂದೇ ಸಮನೆ ಪ್ರಶ್ನೆಗಳ ಸುರಿಮಳೆಯನ್ನು ಗಡಿದ. ಆಗ ಈ ಅಭಯ ರುಚಿ, ಕೇಳು ರಾಜ ನಮ್ಮ ಜನ್ಮ ವೃತ್ತಾಂತವನ್ನ ಅಂಥೇಳಿ ಕಥೆಯನ್ನ ಪ್ರಾರಂಭ ಮಾಡ್ತಾನೆ. ಇಲ್ಲಿ ನಿಮ್ಮ ಕಥೆ ಪ್ರಾರಂಭವಾಗುತ್ತದೆ ಸ್ನೇಹಿತರೆ.